ಆ್ಯಕ್ಚುಲಿ ನಿನ್ನೆ ಮತ್ತು ಇವತ್ತು ಆ್ಯಕ್ಚುಲಿ ಅವರ ಮನೆಯವರನ್ನು ಪ್ರತಿ ಏನು ಬಿಗ್ ಬಾಸಲ್ಲಿರ್ತಕ್ಕಂಥ ಸ್ಪರ್ಧಾಳುಗಳಿದ್ದಾರಲ್ವ, ಅವರ ಮನೆಯವರನ್ನು ಕರೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಬಿಗ್ ಬಾಸು. ಅಮ್ಮ, ಅಕ್ಕ, ತಮ್ಮ, ಅಣ್ಣ ಎಲ್ಲರೂ ಕರೆಸ್ತಾ ಇದ್ದಾರೆ. ಆದರೆ ವಿಚಿತ್ರ ಅಂದರೆ ಸ್ವಾಮಿ, ನಮ್ಮ drone pratap ಅವರಿಗೆ ಮಾತ್ರ ಇನ್ನೂ ಆ ಭಾಗ್ಯ ಬಂದಿಲ್ಲ. ಅದರ ಬಗ್ಗೆ ನೋಡಿ, ಇವರು ಆ್ಯಕ್ಚುಲಿ ಇವತ್ತು ಏನಪ್ಪ ಅಂತಂದರೆ, ನಂಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ, ನಮ್ಮ ಸಂಗೀತ ಅವರ ತಾಯಿಯವರು ಬರ್ತಾರೆ, ಅವರ ತಂದೆಯವರು ಬರ್ತಾರೆ, ಅವರ ಅಣ್ಣ, ಅವ್ರ ಮನೆಯವ್ರು ಬರಬೇಕಾದ್ರೆ ಆ್ಯಕ್ಚುಲಿ ಸಂಗೀತ ಅವರ ತಾಯಿ ನಿಜವಾಗ್ಲೂ ನಮಸ್ಕಾರವನ್ನು ಮಾಡಿಕೊಂಡ್ರೆ, ಕೆಳಗಡೆ ಪ್ರತಾಪು, ಡ್ರೋನ್ ಪ್ರತಾಪು ಕಾಲು ಮುಟ್ಟಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಅವರು ತಪ್ಕೊಳ್ತಾರೆ. ಡ್ರೋನ್ ಪ್ರತಾಪನ್ನು ತಪ್ಕೊಂಡು ಮಗನಿಗೆ ಯಾವ ರೀತಿಯ ಒಂದು ಸಂತೈಸ್ಬೇಕಾ ರೀತಿ ಸಂತೈಸಿ ಒಂದು ಮುತ್ತನ್ನು ಕೊಡ್ತಾರೆ. ಪ್ರತಾಪು ನಾನು ಒಂದು ಕೊಡ್ಲಾ ಅಂತ ಹೇಳ್ತಾನೆ. ಅಂದರೆ ತಾಯಿ ಪ್ರೀತಿ ಅಂಥದ್ದು ಸ್ವಾಮಿ. ಎಸ್, ಅವನು ಕೂಡ ತಪ್ಕೊಂಡು ಒಂದು ತಾಯಿ ಕೊಡ್ತಕ್ಕಂಥ ಒಂದು ಮುತ್ತನ್ನು ಕೊಡ್ತಾನೆ. ಆನಂತರ ನೀವು ನೋಡಿರ್ಬೋದು, ನಮ್ಮ ಸಂಗೀತ ಅವರ ಅಮ್ಮ ಆಗಿರ್ಬೋದು, ಅವರ ಅಪ್ಪ ಆಗಿರ್ಬೋದು. ಅವರ ಅಪ್ಪನಿಗೆ ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಸಂಗೀತ ಅವರನ್ನು ಬಿಟ್ಟು ಬೇರೆ ಯಾರನ್ನು ಸ ನೆಕ್ಸ್ಟು ಅಂದರೆ ಮುಂದಿನ ವಾರ ಮನೆಯ ಕ್ಯಾಪ್ಟನ್ ಆಗಿ ಮಾಡಬೇಕಾಗತ್ತೆ ಸಂಗೀತ ಅವ್ರನ್ನ ಬಿಟ್ಟು ಅಂದಾಗ ಆ್ಯಕ್ಚುಲಿ ಅವರಪ್ಪ, ಸಂಗೀತ ಅವರಪ್ಪ ತಗೊಳ್ತಾರೆ ಹೆಸರು ತಗೊಳ್ತಕ್ಕಂಥದ್ದು ನಮ್ಮ drone pratap ಅವರ ಹೆಸರನ್ನು ತಗೊಳ್ತಾರೆ. ಅಂದರೆ ಅವರು ಯಾವ ಮಟ್ಟಿಗೆ ಕನೆಕ್ಟ್ ಆಗಿದ್ದಾರೆ ಅಂದರೆ, ನಮ್ಮ ಮನೆಯ ಒಬ್ಬ ಮುದ್ದಿನ ಮಗ ಪ್ರತಾಪ್ ಅನ್ನೋ ರೀತಿ ಕನೆಕ್ಟ್ ಆಗಿದ್ದಾರೆ. ನಮ್ಮ ಮನೆಯ ಮಗ ಸಂಗೀತಳ ತಮ್ಮ, ಯಾಕೋ ತಮ್ಮ ತಮ್ಮ ಅಂತ ಇರ್ತಾಳಲ್ವ ಸಂಗೀತ, ಅದಕ್ಕೆ ಸಂಗೀತಳ ತಮ್ಮ, ಆ ರೀತಿ ಕನೆಕ್ಟ್ ಆಗಿದ್ದಾರೆ ಅವರ ಮನೆಯವರು. ನೋಡಿದ್ರೆ ಗೊತ್ತಾಗ್ತಾ ಇತ್ತು ತುಂಬ. ಓಕೆ, ಅಂದರೆ ಇವಾಗ ಆಲ್ಮೋಸ್ಟು ವಿನಯ್ ಅವರ ಹೆಂಡತಿ ಬಂದಂಗಿಲ್ಲ, ಇನ್ನು ಬಾಕಿಯವರು ಎಲ್ರಿಗೂ ಕೂಡ ಬಂದಿದ್ದಾರೆ. drone pratap ಅವ್ರಿಗೂ ಕೂಡ ಅವರ ತಂದೆಯವರನ್ನ ಕರೆಸಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಅವರ ತಾಯಿಯವರನ್ನು ಅಥವಾ ಅವರ ತಂಗಿಯವರನ್ನು ಕರೆಸಿದರೆ, ಏಕೆಂದರೆ drone pratap ಅವರ ತಂದೆಯವರ ಜೊತೆ ಮಾತಾಡಿ ಮೂರು ವರ್ಷಗಳಾಗಿತ್ತು, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಕರೆಸಿ ಅವರ ಫೀಲಿಂಗ್ಸ್ಗಳು ಹೇಗಿರ್ತವೆ. ಆ್ಯಕ್ಚುಲಿ ನಮ್ಮ ಮಂಡ್ಯ, ಅವ್ರ ಮಂಡ್ಯ ಕಡೆಯವರು, ಮಂಡ್ಯ ಕಡೆಯವರ ಫೀಲಿಂಗ್ಸು, ಅವರ ಅಪ್ಪ ಮತ್ತು ಮಕ್ಕಳ ಸಂಬಂಧ, ಅಮ್ಮ ಮತ್ತು ಮಕ್ಕಳ ಸಂಬಂಧ ಏನೀಗ ಸಂಗೀತ ಅವ್ರ ತಂದೆ ತಾಯಿ ನೋಡಿದ್ರಲ್ಲ, ಆ ಮಟ್ಟಿಗೆ ಇರುತ್ತಾ, ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೋದು. ನೋಡೋಣ, ನಾಳೆ ಏನಾದರೂ ಕರೆಸ್ತಾರ ಹೇಗೆ ಅಂತ ಕಾಯ್ದು ನೋಡೋಣ. ನಿಮ್ಗೇನು ಅನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.